ನಮಸ್ಕಾರ. ಸಂದರ್ಭ. ಈ ಸಂದರ್ಭ ಕನ್ನಡದ ಸಿನಿಮಾ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಬಂದಿತ್ತು. ಜೆಮಿನಿ ಗಣೇಶನ್ ಅವರು ಈ ಚಿತ್ರದಲ್ಲಿ ಅಭಿನಯ ಮಾಡಿದರು. ಅದು ಒಂದು ಗೆಸ್ಟ್ ರೋಲ್. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಇದೇ ಸಿನಿಮಾ ಇವರ ಮೊದಲ ಕನ್ನಡ ಸಿನಿಮಾ, ಹಾಗೆಯೇ ಇದೇ ಸಿನಿಮಾ ಇವರ ಕೊನೆಯ ಸಿನಿಮಾ. ಇದಾದ ಮೇಲೆ ಕನ್ನಡದಲ್ಲಿ ಜೆಮಿನಿ ಗಣೇಶನ್ ಅವರು ಸಿನಿಮಾಗಳನ್ನು ಮಾಡಲೇ ಇಲ್ಲ. ತೆಲುಗು, ತಮಿಳ್, ಹಿಂದಿ, ಮಲಯಾಳಂ ಹೀಗೆ ಬೇರೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ನಟಿಸಿ ಕಿಂಗ್ ಆಫ್ ರೊಮ್ಯಾನ್ಸ್ ಅಂಥೇಳಿ ಕರೆಸ್ಕೊಂಡ್ರು. ಸೊ ಜೆಮಿನಿ ಗಣೇಶನ್ ಅವರು ಒಟ್ಟು ಎರಡುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಅಂಥೇಳಿ ನಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಸೊ ಈಗ ನಾವು ಬ್ಯಾಕ್ ಟು ಸಂದರ್ಭ ಸಿನಿಮಾಗೆ ಬಂದರೆ, ಸಂದರ್ಭ ಸಿನಿಮಾವನ್ನು ಗೌರಿ ಸುಂದರ್ ಅವರು ಡೈರೆಕ್ಷನ್ ಮಾಡಿದರು. ಹಾಗೆಯೇ ನಿರ್ಮಾಪಕರು ಕೂಡ ಇವರೇ ಆಗಿದ್ದರು. ಹಾಗಾಗಿ ಎರಡು ಜವಾಬ್ದಾರಿ ಈ ಚಿತ್ರಕ್ಕೆ ಇತ್ತು ಇವರಿಂದ. ಸೊ ಈ ಸಿನಿಮಾದಲ್ಲಿ ಸುಂದರ್ನಾಥ್ ಸುವರ್ಣ ಇವರು ಈ ಚಿತ್ರಕ್ಕೆ ಕ್ಯಾಮರಾ ವರ್ಕ್ ಮಾಡಿದರು. ಕ್ಯಾಮಿಯೋ ರೋಲ್ ಅಥವಾ ಗೆಸ್ಟ್ ರೋಲ್ ಅಂತ ಬಂದರೆ ಕಲ್ಪನಾ ಅವರು ಗೆಸ್ಟ್ ರೋಲಲ್ಲಿದ್ದರು. ಹಾಗೆಯೇ ಸಾಹಸ ಸಿಂಹ ವಿಷ್ಣುವರ್ಧನ್ ಗೆಸ್ಟ್ ರೋಲ್ ಮಾಡಿದರು. ಹಾಗೆಯೇ ಜೆಮಿನಿ ಗಣೇಶನ್ ಕೂಡ ಇಲ್ಲಿ ಗೆಸ್ಟ್ ರೋಲ್ ಮಾಡಿದರು. ಮೇನ್ ಲೀಡ್ ಅಂತ ಬಂದರೆ ಭಾರತಿಯವರು, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಪತ್ನಿ ಭಾರತಿಯವರು ಈ ಚಿತ್ರದಲ್ಲಿ ಲೀಡ್ ರೋಲ್ ಮಾಡಿದರು. ಗಿರೀಶ್ ಕಾರ್ನಾಡ್ ಅವರು ಈ ಚಿತ್ರದಲ್ಲಿ ಸೈಕಾಲಜಿಸ್ಟ್ ರೋಲ್ ಮಾಡಿದರು. ಇದು ಮಾಹಿತಿ, ಒಟ್ಟು ಮಾಹಿತಿ ಸಿಗುವಂಥದ್ದು. ವಿಶೇಷವಾಗಿ ಹೆಚ್ಚು ಹೈಲೈಟ್ ಅಂಥೇಳಿ ನಮ್ಗೆ ಅನಿಸುವಂಥದ್ದು ಜೆಮಿನಿ ಗಣೇಶನ್ ಅವರದು ಕನ್ನಡದ ಮೊದಲ ಸಿನಿಮಾ, ಜೆಮಿನಿ ಗಣೇಶನ್ ಅವರು ನಟಿಸಿದಂಥ ಸಿನಿಮಾ ಈ ಸಂದರ್ಭ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.